ನಲಿಕಲಿಯಲ್ಲಿ ಕಲಿತಿರುವಂತಹ ಮಕ್ಕಳೇ, ಒಂದನೇ ರೂಪಣಾತ್ಮಕ ಪರೀಕ್ಷೆ ಅಂದರೆ ಎಫ್ ಎ ಒನ್ಗೆ ಸಂಬಂಧಪಟ್ಟಂತೆ ಇದು ಜುಲೈ ತಿಂಗಳಲ್ಲಿ ನಡೆಯುವಂಥದ್ದು. ನಿಮ್ಮ ಶಾಲೆ ಹೆಸರನ್ನು ಇಲ್ಲ ಹಾಕಂತಾರೆ, ಇಲ್ಲಿ ವಿದ್ಯಾರ್ಥಿ ಹೆಸರು. ಇದು ಒಂದನೇ ತರಗತಿ, ಅಂಕಗಳು ಹದಿನೈದು, ಅವಧಿ ಮೂವತ್ತು ನಿಮಿಷ. ಇಲ್ಲಿ ಅಂಕಗಳನ್ನು ಶಿಕ್ಷಕರು ನಮೂದು ಮಾಡ್ತಾರೆ. ಒಂದನೇ ಕ್ವಶನ್ನು, ಆಕೃತಿಗಳನ್ನು ಹೊಂದಿಸಿ ನಿನಗೆ ಇಷ್ಟವಾದ ಬಣ್ಣವನ್ನು ತುಂಬು. ಅಂದರೆ ವೃತ್ ವೃತ್ತಾಕಾರದಲ್ಲಿರುವಂಥದ್ದು ಇದು ಡೈಸು, ಇದು ತ್ರಿಭುಜ, ಇದು ಆಯತ. ನೆಕ್ಸ್ಟ್ ಏನು ಮಾಡಬೇಕು, ಇವುಗಳಿಗೆ ಬಣ್ಣವನ್ನು ತುಂಬಬೇಕು ನೀನು. ಇಲ್ಲಿಗೆಲ್ಲ ವ್ಯವಸ್ಥಿತವಾಗಿ ಏನು ಮಾಡಬೇಕು ನೀನು, ಮಾರ್ಕ್ಸ್ ಕ್ರಯನ್ಸ್ಗಳಲ್ಲಿ ನೀನು ಅಚ್ಚುಕಟ್ಟಾಗಿ ಅಂದರೆ ವೃತ್ತವನ್ನು ಕಂಪ್ಲೀಟ್ ಅದಕ್ಕೆ ಸಂಬಂಧಿಸಿದಂತೆ ಎಲ್ಲೂ ಜಾಗ ಖಾಲಿ ಬಿಡದಲ್ಲೇ ಭಾಳ ನೀಟಾಗಿ ತುಂಬಬೇಕು. ನೆಕ್ಸ್ಟ್ ಬಂದರೆ ಚುಕ್ಕಿಗಳನ್ನು ಸೇರಿಸಿ ಅಂಕಿಗಳನ್ನು ನಕಲು ಮಾಡು. ಇವುಗಳನ್ನು ಏನು ಮಾಡ್ಬೇಕು ನೀನು, ನಕಲು ಮಾಡಬೇಕಷ್ಟೆ. ಹೆಂಗೈತೆ ಅದೇ ರೀತಿ ನೀನು ಏನು ಮಾಡಬೇಕು, ತಿದ್ದಬೇಕು. ಸ್ಥಾನ ಬೆಲೆಯನ್ನು ಗುರುತಿಸಿ ಬರೆಯಿರಿ. ಇಲ್ಲಿ ಹದಿನಾರು ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಆರು ಬಿಡಿ ಸ್ಥಾನದಲ್ಲಿರುವಂಥದ್ದು, ಒಂದು ಹತ್ತು ಸ್ಥಾನದಲ್ಲಿರುವಂಥದ್ದು. ಅದೇ ರೀತಿ ಬಿಡಿ ಸ್ಥಾನದಲ್ಲಿ ಒಂಬತ್ತಿದೆ, ಒಂದು ಹತ್ತು ಸ್ಥಾನದಲ್ಲಿ ಇದೆ. ಇಷ್ಟನ್ನು ಬರೀಬೇಕು. ನೆಕ್ಸ್ಟ್ ಅನುಕ್ರಮವಾಗಿ ಗೆರೆಯನ್ನು ಎಳೆದು ಗುರುತಿಸ್ತಾ ಹಕ್ಕಿಯ ಗೂಡಿಗೆ ಸೇರಲು ಸಹಾಯ ಮಾಡು. ಈ ರೀತಿ ಒಂದು ಕ್ವಶನ್ ಕೊಟ್ಟಿದ್ದಾರೆ. ಇದು ಹಕ್ಕಿ ಪ್ರಾರಂಭ ಹೋಗ್ತಾ ಹೋಗ್ತಾ ಎರಡಕ್ಕೆ ಹೋಗುತ್ತೆ, ಒಂದಕ್ಕೆ ಬರ್ತೈತೆ, ಎರಡಕ್ಕೆ ಬರ್ತೈತೆ, ಆಮೇಲೆ ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು. ಈ ರೀತಿ ನೀನು ಆ ಗೂಡನ್ನು ಸೇರಿಸ್ಬೇಕು. ನೆಕ್ಸ್ಟ್ ಬಂದರೆ ಇದು ಎರಡನೇ ತರಗತಿಗೆ ಸಂಬಂಧಪಟ್ಟಂತೆ ನೋಡೋದಾದರೆ ಇವುಗಳನ್ನು ಕೂಡ ನೀನು ಅನುಕ್ರಮವಾಗಿ ಸಂಖ್ಯೆಗಳನ್ನು ಗೆರೆ ಎಳೆದು ನಿನಗೆ ಇಷ್ಟವಾದ ಚಿತ್ರಕ್ಕೆ ಬಣ್ಣವನ್ನು ಹಚ್ಚು. ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ? ಇಲ್ಲಿಂದ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು. ಈ ರೀತಿ ನೀನು ಚುಕ್ಕಿಯನ್ನು ಬರೆದು ಇದಕ್ಕೆ ನೀನೇನು ಮಾಡಬೇಕು, ಕೊನೆಗೆ ನಿನಗೆ ಇಷ್ಟವಾದ ಬಣ್ಣವನ್ನು ಹಚ್ಚಿರೆ ಚಿತ್ರ ಯಾವುದು ಅಂತ ನಿನಗೆ ಗೊತ್ತಾಗುತ್ತೆ. ನೆಕ್ಸ್ಟು ಏರಿಕೆ ಕ್ರಮದಲ್ಲಿ ಬರೆಯಿರಿ ಅಂತೇಳಿ. ಇಲ್ಲಿ ಫಸ್ಟು ಏರಿಕೆ ಕ್ರಮ ಅಂದರೆ ಚಿಕ್ಕ ಸಂಖ್ಯೆನ ಬರ್ಕೋಬೇಕು, ಏಳು, ನಂತರ ಒಂಬತ್ತು, ಆಮೇಲೆ ಹತ್ತು, ಆಮೇಲೆ ಹನ್ನೆರಡು, ಆಮೇಲೆ ಹದಿನಾರನ್ನು ಬರೆಯುವಂಥದ್ದು. ನೆಕ್ಸ್ಟ್ ಅದೇ ರೀತಿ ಇಲ್ಲಿಗೆ ಮೂರು, ನೆಕ್ಸ್ಟ್ ಇಲ್ಲಿಗೆ ನಾಲ್ಕು, ಏಳು, ನೆಕ್ಸ್ಟ್ ಒಂಬತ್ತು, ಕೊನೆಯ ಹೆಚ್ಚಿನ ಸಂಖ್ಯೆ ಹನ್ನೊಂದು. ಇಳಿಕೆ ಕ್ರಮ ಅಂದರೆ ಇದು ಉಲ್ಟಾ. ಫಸ್ಟ್ ದೊಡ್ಡ ಸಂಖ್ಯೆನ ಬರ್ಕೊಂತೀವಿ, ಹತ್ತೊಂಬತ್ತು, ಆಮೇಲೆ ಹದಿನೇಳು, ಆಮೇಲೆ ಹದಿನೈದು, ಆಮೇಲೆ ಹದಿಮೂರು, ಲಾಸ್ಟಿಗೆ ಏಳು, ಚಿಕ್ಕ ಸಂಖ್ಯೆನ ಬರೆಯುವಂಥದ್ದು. ಇಲ್ಲಿ ಹದಿನೆಂಟು, ಹದಿನೆಂಟು ಆದಮೇಲೆ ಹದಿಮೂರು, ಹದಿಮೂರು ಆದಮೇಲೆ ಹ ಹತ್ತು, ಹದಿಮೂರು ಇಲ್ಲಿಗೆ, ಹತ್ತು ಇಲ್ಲಿಗೆ, ನೆಕ್ಸ್ಟು ಆರು ಇಲ್ಲಿಗೆ, ನೆಕ್ಸ್ಟ್ ಐದು ಇಲ್ಲಿಗೆ. ನೆಕ್ಸ್ಟ್ ಈ ಕೆಳಗಿನ ಲೆಕ್ಕಗಳನ್ನು ಕೂಡು ಅಂತ ಕೇಳಿದ್ದಾರೆ. ನಲವತ್ತೊಂದಕ್ಕೆ ಎರಡು ಕೂಡಿದರೆ ನಲವತ್ತ ಮೂರು, ಹನ್ನೆರಡಕ್ಕೆ ಆರು ಕೂಡಿದರೆ ಹದಿನೆಂಟು, ಹದಿನೈದಕ್ಕೆ ಹತ್ತು ಕೂಡಿದರೆ ಇಪ್ಪತ್ತೈದು. ಮುಗೀತಾ? ನೆಕ್ಸ್ಟ್ ಇವುಗಳನ್ನು ಹೋಲಿಸು, ನನ್ನನ್ನು ಹೋಲಿಸು ಅಂದರೆ ಹೋಲಿಸಿ ಆ ಒಂದು ಸ್ಥಳಕ್ಕೆ ಬಣ್ಣವನ್ನು ಹಚ್ಚುವಂಥದ್ದು. ಇದು ಚೌಕ, ಚೌಕ ಇಲ್ಲಿದೆ, ಇದಕ್ಕೆ ನಾವೇನು ಮಾಡಬೇಕು, ಬಣ್ಣವನ್ನು ಹಚ್ಚಬೇಕು. ನೆಕ್ಸ್ಟು ನೆಕ್ಸ್ಟು ಇದು ಕೂಡ ಚೌಕಾಕೃತಿ ಇರ್ತೈತೆ, ಇದಕ್ಕೆ ನೀವು ಬಣ್ಣ ಹಚ್ಚಬೇಕಾಗುತ್ತೆ. ಸಾರಿ, ಇದಕ್ಕೆ ಹಚ್ಚಬೇಡ್ರಿ ನೀವು, ಇದು ತಪ್ಪು, ಇದು ಇದು ತಪ್ಪು. ಇದಕ್ಕೆ ಬಣ್ಣವನ್ನು ಹಚ್ಚಿ. ನಿಮ್ಮ ಕ್ಯೂಬ್ ಕ್ಯೂಬು ಚೌಕಾಕೃತಿಯಲ್ಲಿ ಇರ್ತೈತೆ. ಇದು ಸಿಲಿಂಡರ್ ಆಕೃತಿಗೆ ಸಿಲಿಂಡರ್ ಸೆಲ್ ಬರ್ತೈತೆ, ಇದಕ್ಕೆ ಬಣ್ಣವನ್ನು ತುಂಬಬೇಕು ಆ ಬಾಕ್ಸ್ ಒಳಕ್ಕೆ. ಇದು ಆಯತ, ಆ ಆಯತಕ್ಕೆ ಅಂದರೆ ಇದಕ್ಕೆ ಬಣ್ಣವನ್ನು ತುಂಬಬೇಕು. ಇದು ಇಟ್ಟಿಗೆ ಇದೆಯಲ್ಲ, ಈ ಇಟ್ಟಿಗೆಗೆ ತುಂಬಬೇಕು. ನೆಕ್ಸ್ಟ್ ಇದು ಶಂಕು, ಶಂಕುಗೆ ಬಣ್ಣವನ್ನು ಇಲ್ಲಿ ತುಂಬಬೇಕು. ನೆಕ್ಸ್ಟ್ ಬಂದರೆ ಇದು ಮೂರನೇ ತರಗತಿಗೆ ಬಂದರೆ ಇವುಗಳನ್ನು ಏನು ಮಾಡಬೇಕು, ಅನುಕ್ರಮವಾಗಿ ಸಂಖ್ಯೆಗಳನ್ನು ಗೆರೆ ಎಳೆದು ಗುರುತಿಸುತ್ತಾ ನಿನಗೆ ಇಷ್ಟವಾದ ಬಣ್ಣವನ್ನು ಚಿತ್ರಕ್ಕೆ ಹಚ್ಚಬೇಕು. ಇಲ್ಲಿಂದ ಒಂದು ಎರಡು ಮೂರು ನಾಲ್ಕರಿಂದ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ಸ್ಟಾರ್ಟ್ ಆಗಿ ನೀವು ಈ ರೀತಿ ಚಿತ್ರವನ್ನು ಹಚ್ಚಬೇಕು. ಕೊನೆಗೆ ಈ ರೀತಿ ನೀವೇನು ಮಾಡಬೇಕು, ಆನೆಗೆ ನಿಮ್ಗೆ ಇಷ್ಟವಾದ ಬಣ್ಣವನ್ನು ತುಂಬಬೇಕು. ನೆಕ್ಸ್ಟ್ ಏರಿಕೆ ಕ್ರಮದಲ್ಲಿ ಬರೆದಿರುವಂಥದ್ದು. ಫಸ್ಟ್ ಏರಿಕೆ ಕ್ರಮ ಅಂದರೆ ಸಣ್ಣ ಸಂಖ್ಯೆ, ಆಮೇಲೆ ದೊಡ್ಡ ಸಂಖ್ಯೆ, ಆಮೇಲೆ ಅದಕ್ಕಿಂತ ದೊಡ್ಡ ಸಂಖ್ಯೆ, ಆಮೇಲೆ ಇನ್ನೂ ದೊಡ್ಡ ಸಂಖ್ಯೆ, ಆಮೇಲೆ ಐವತ್ತ ಮೂರು. ಅದೇ ರೀತಿ ಇದನ್ನು ಕೂಡ ಮಾಡುವಂಥದ್ದು. ನೆಕ್ಸ್ಟ್ ಬಂದರೆ ಇಳಿಕೆ ಕ್ರಮ. ಫಸ್ಟ್ ದೊಡ್ಡ ಸಂಖ್ಯೆಯನ್ನು ಬರೀಬೇಕು, ತೊಂಬತ್ತ ಮೂರು, ಆಮೇಲೆ ಅದಕ್ಕಿಂತ ಚಿಕ್ಕ ಸಂಖ್ಯೆ, ಆಮೇಲೆ ಅದಕ್ಕಿಂತ ಚಿಕ್ಕ ಸಂಖ್ಯೆ, ಅದಕ್ಕಿಂತ ಚಿಕ್ಕ ಸಂಖ್ಯೆ, ಅದಕ್ಕಿಂತ ಚಿಕ್ಕ ಸಂಖ್ಯೆ. ಇದೇ ರೀತಿ ಇದನ್ನು ಕೂಡ ಮಾಡುವಂಥದ್ದು. ಇವುಗಳನ್ನು ಕಳೆಯುವಂಥದ್ದು. ಆರಾಗ ಮೂರು ಹೋದರೆ ಮೂರು, ಮೂರ ಎರಡು ಹೋದರೆ ಒಂದು, ಎಂಟರಾಗೆ ಐದು ಹೋದರೆ ಮೂರು. ಅದೇ ರೀತಿ ಇದನ್ನು ಕೂಡ ಎಂಟರಾಗೆ ಮೂರು ಹೋದರೆ ಐದು, ಒಂಬತ್ತರ ಎರಡು ಹೋದರೆ ಏಳು, ಆರರಾಗೆ ನಾಲ್ಕು ಹೋದರೆ ಎರಡು. ನೆಕ್ಸ್ಟು ಮೂರರಾಗೆ ಸೊನ್ನೆ ಹೋದರೆ ಮೂರು, ಎರಡರ ಸೊನ್ನೆ ಹೋದರೆ ಎರಡು, ಏಳರಾಗೆ ಐದು ಹೋದರೆ ಎರಡು. ನೆಕ್ಸ್ಟ್ ಅದೇ ರೀತಿ ಬಂದರೆ ಇಲ್ಲಿ ಇಪ್ಪತ್ತೈದಕ್ಕೆ ಮೂವತ್ತನ್ನು ಕೂಡಿದರೆ ಐವತ್ತೈದು, ಐವತ್ತೈದಕ್ಕೆ ನಲವತ್ತನ್ನು ಕೂಡಿದರೆ ತೊಂಬತ್ತೈದು, ತೊಂಬತ್ತೈದಕ್ಕೆ ನೂರ ಐದನ್ನು ಕೂಡಿದರೆ ಇನ್ನೂರು, ಇನ್ನೂರಕ್ಕೆ ಅರುವತ್ತನ್ನು ಕೂಡಿದರೆ ಇನ್ನೂರ ಅರುವತ್ತು, ಇನ್ನೂರ ಅರುವತ್ತಕ್ಕೆ ನೂರ ನಲವತ್ತನ್ನು ಕೂಡಿದರೆ ಮುನ್ನೂರು, ಮುನ್ನೂರಕ್ಕೆ ನೂರ ಐವತ್ತನ್ನು ಕೂಡಿದರೆ ನಾನ್ನೂರು. ಇದು ತಪ್ಪಿದೆ, ಇದ್ರೊಳಗೆ ಬರೀಬೇಕು ನೀವು, ನೂರ ಐವತ್ತನ್ನು ಇದ್ರೊಳಗೆ ಬರೀಬೇಕು, ಕೂಡಿದ್ರೆ ಆಗುತ್ತೆ. ನೆಕ್ಸ್ಟ್ ಇದಕ್ಕೆ ಕ್ರಯನ್ಸ್ ಮೂಲಕ ನೀವೇನು ಮಾಡಬೇಕು, ವೃತ್ತದೊಳಗಿರುವಂಥವಕ್ಕೆ ಬಣ್ಣವನ್ನು ಹಚ್ಚಬೇಕು. ಇಷ್ಟನ್ನು ಮಾಡಿದ್ರೆ ನಿಮಗೆ ನಾಲ್ಕು ಅಂಕ ಸಿಗುತ್ತೆ. ಇದು ನಲಿಕಲಿಯ fa one ಅಂತ ಹೇಳ್ತಾ thank you for watching video.